ಹಲೋ, ನಮಸ್ಕಾರ. ಜಾಣರ ತಾಣಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಪಾಕಿಸ್ತಾನಕ್ಕೀಗ ಚೆನ್ನಾಗಿ ಕಪ್ಪಾಳ ಹೊಡೆದಂಗಾಗಿದೆ. ಈಗ ಯಾವಾಗ ಯಾವಾಗ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗಳು ನಡೀತಾ ಇದ್ವೋ ಆಗ I S I ಪಾಕಿಸ್ತಾನದ ಏಜೆನ್ಸಿ ಒಂದು ಇಲ್ಲಿ ಬಹಳ ಟೆರರಿಸ್ಟ್ ಆಕ್ಟಿವಿಟಿಗಳನ್ನು ಮಾಡಿ ಭಯೋತ್ಪಾದಕರನ್ನು ಕಳಿಸಿ ಚುನಾವಣೆಗಳು ನಡೀಲಾರ್ದಂಗೆ ಮಾಡ್ತಾಯಿದ್ರು. ಅಲ್ಲಿನ ಲೋಕಲ್ ಜನರಿಗೆ ತುಂಬ ಗನ್ ಪಾಯಿಂಟ್ ಮೇಲೆ ಅವರಿಗೆ ಹೆದರಿಸಿ ಪೋಲಿಂಗ್ ಬೂತ್ಗೆ ಹೋಗಬೇಡ್ರಿ ಅಂತ ಹೇಳ್ತಾ ಇದ್ರು. ಇದು ಎಷ್ಟೋ ವರ್ಷ ನಡೀತಾ ಬಂತು. ಹೋದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಂದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಕಿಸ್ತಾನಕ್ಕೆ ಹತ್ತಿರದಲ್ಲಿರ್ತಕ್ಕಂಥ ಮೂರು ಕ್ಷೇತ್ರಗಳೇನಿದ್ದಾವೆ, ಅನಂತನಾಗ್, ಬಾರಾಮುಲ್ಲಾ ಮತ್ತು ಶ್ರೀನಗರ, ಇಲ್ಲಿ ಎಂಟು ಪರ್ಸೆಂಟು, ಹದಿನಾಲ್ಕು ಪರ್ಸೆಂಟು ಈ ರೀತಿ ಇಷ್ಟು ಕಡಿಮೆ ವೋಟಿಂಗ್ ಪರ್ಸೆಂಟ್ ಆಗ್ತಿತ್ತು. ಅಂದರೆ ನೂರಕ್ಕೆ ಎಂಟು ಜನ ಬಂದು ಹಾಕಿ ಹೋಗೋರು. ಅದು ಎಂಥವರು, ಯಾರಿಗೆ ಬೇಕಾಗಿತ್ತೋ ಅವರು ಮಾತ್ರ, ಯಾರನ್ನು ಬಿಡ್ತಿದ್ರೋ ಅವರು ಮಾತ್ರ ಹೋಗಿ ಓಟ್ ಹಾಕೋರು. ಹೀಗಾಗಿ ಅಲ್ಲಿನ ನ್ಯಾಷನಲ್ ಕಾನ್ಫರೆನ್ಸ್ ಆಗಲಿ ಅಥವಾ ಪಿ ಡಿ ಪಿ ಆಗಲಿ, ಈ ಎರಡು ಪಕ್ಷಗಳು ತ ಯಾವಾಗಲೂ ಅಲ್ಲಿ ತಮ್ಮ ಅಸ್ತಿತ್ವವನ್ನು ತೋರಿಸ್ತಾ ಇದ್ವು. ಆರ್ಟಿಕಲ್ ತ್ರೀ ಸೆವೆಂಟಿನ ಅಬ್ರೋಗೇಟ್ ಮಾಡಿದ್ದಕ್ಕೆ, ಅಂದರೆ ಕಿತ್ತು ಎಸೆದಿದ್ದಕ್ಕೆ ಏನಾಯಿತು ಅನ್ನೋದಕ್ಕೆ ಇದು ಜ್ವಲಂತ ಉದಾಹರಣೆ. ಯಾವಾಗಲಿಂದ ಅಲ್ಲಿಯ ಸರ್ಕಾರವನ್ನು ತೆಗೆದುಹಾಕಿ ರಾಷ್ಟ್ರಪತಿ ಆಡಳಿತವನ್ನು ಅಲ್ಲಿ ಯಾವಾಗ ಹಾಕಿದ್ರೋ ಅವಾಗಲಿಂದ ಹಿಡಿದು ಇಲ್ಲಿವರೆಗೂ ಆದಂಥ ಬದಲಾವಣೆಗಳು ಈಗ ನಿಚ್ಚಳವಾಗಿ ನಮಗೆ ಕಾಣಿಸ್ತಾ ಇದ್ದಾವೆ. ಓಟ್ ಹಾಕಲಿಕ್ಕೆ ಹೆದರ್ಕೊಂಡು ಜನ ಓಟಿನ ಬೂತಿಗೆ ಹೋಗ್ಲಾರ್ದಂಗೆ ಭಯದಿಂದ ಮನೆಯಲ್ಲಿರ್ತಕ್ಕಂಥ ಜನ ಮುಕ್ತವಾಗಿ ಬಂದು ಈಗ ಓಟ್ ಹಾಕಿದ್ದಾರೆ. ಡೆಲ್ಲಿಯಲ್ಲಿ, ಬಿಹಾರ್ನಲ್ಲಿ ಮತ್ತು ಮತ್ತು ಹರಿಯಾಣದಲ್ಲಿ ಇಲ್ಲಿ ಆಗಿರ್ತಕ್ಕಂಥ ಪರ್ಸೆಂಟೇಜ್ ಎಷ್ಟಿದೆಯೋ ಅಷ್ಟೇ ಪರ್ಸೆಂಟೇಜ್ ವೋಟಿಂಗ್ ಈಗ ಜಮ್ಮು ಕಾಶ್ಮೀರದಲ್ಲಿ ಆಗಿದೆ. ಜಮ್ಮು ರೀಜನ್ನಲ್ಲಿ ಬಿಡಿ, ಅಲ್ಲಿ ಹಿಂದೂ ಬಾಹುಳ್ಯ ಇದೆ, ಹಾಗಾಗಿ ಯಾವಾಗಲೂ ಹೆಚ್ಚಿಂದು ನಡೀತಾ ಇತ್ತು, ಅಲ್ಲಿ ಅಷ್ಟು ಸಮಸ್ಯೆ ಇರಲಿಲ್ಲ. ಆದರೆ ಈ ಮೂರು ಕ್ಷೇತ್ರಗಳಲ್ಲಿ ಮಾತ್ರ ಸಮಸ್ಯೆ ಇರ್ತಾ ಇತ್ತು ನಮಗೆ. ಇದೇನು ದೊಡ್ಡ ಮಾತಲ್ಲ ಅಂತ ನಾವು ಅನ್ಬೋದು, ಆದರೆ ಏನು ದೊಡ್ಡ ಮಾತಾಗಿದೆ ಅನ್ನೋದಕ್ಕೆ ಈಗ ನಾನು ಹೇಳ್ತೀನಿ. ಕಾಶ್ಮೀರ ಇಶ್ಯೂವನ್ನು ಯಾವಾಗಲೂ ಇಂಟರ್ನ್ಯಾಷನಲೈಸ್ ಮಾಡ್ತಾ ಇದ್ರು. ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ದೇಶಗಳಿಗೂ ಪಾಕಿಸ್ತಾನ ಡಂಗೂರ ಹೊಡೆದು ಲಬ ಲಬ ಅಂತ ಹೊಯ್ಕೊಂಡು ಯಾವಾಗಲೂ ಹೇಳ್ತಿದ್ದದ್ದೇನು, ಕಾಶ್ಮೀರ ನಮಗೆ ಸೇರಬೇಕಾಗಿದ್ದು, ಅಲ್ಲಿ ಜನರನ್ನ ರೆಫರೆಂಡಮ್ ಮಾಡ್ರಿ, ಅಲ್ಲಿ ಜನ ಎಲ್ಲ ನಮ್ಮ ಕಡೆಗೆ ಇದ್ದಾರೆ, ಪಾಕಿಸ್ತಾನದ ಕಡೆ ಒಲವಿದೆ, ಹಾಗಾಗಿ ಓಟ್ ಹಾಕ್ಲಿಕ್ಕೆ ಹೋಗಲ್ಲ ನೋಡ್ರಿ ಅವರು, ಇಲ್ಲಿ ಡೆಮಾಕ್ರಸಿ ಇಲ್ಲ, ಅದಕ್ಕೋಸ್ಕರ ಅವರು ಅಲ್ಲಿ ಇರಲಿಕ್ಕೆ ಇಷ್ಟಪಡ್ತಿಲ್ಲ, ಅವರು ಪಾಕಿಸ್ತಾನಕ್ಕೆ ಸೇರ್ಬೇಕಂತ ಮಾಡಿದ್ದಾರೆ ಅನ್ನುವ ಒಂದು ಚಿತ್ರಣವನ್ನು ಬಿಂಬಿಸ್ತಾನೆ ಬಂದರು ಈ ಎಪ್ಪತ್ತು ವರ್ಷಗಳಲ್ಲಿ. ಮೋದಿ ಸರ್ಕಾರದ ಎರಡನೇ ಅವಧಿಯಲ್ಲಿ ಎಲ್ಲ ಬದಲಾವಣೆಗಳಾಗೋಯ್ತು. ಏನು ಬದಲಾವಣೆಯಾಗಿದೆ, ಮೋದಿ ಏನೂ ಮಾಡಿಲ್ಲ ಅನ್ನುವವರಿಗೆ ಇದು ಒಂದು ಕಪಾಳ ಮೋಕ್ಷ ಅಂತಲೇ ಹೇಳ್ಬೋದು. ಎಲ್ಲರ ಬಾಯಿಯನ್ನು ಮುಚ್ಚಿಸಿದ್ರು. ಈಗ ಇಡೀ ಜಮ್ಮು ಕಾಶ್ಮೀರದಲ್ಲಿ ಟೋಟಲ್ ತಗೊಂಡ್ರೆ ಈಗ ಫಿಫ್ಟಿ ಏಯ್ಟ್ ಪರ್ಸೆಂಟ್ ಆವರೇಜ್ ಮತದಾನ ಆಗಿದೆ. ಅಂದರೆ ಅಲ್ಲಿನ ಜನ ತಾವಾಗಿಯೇ ಬಾಯ್ಕಾಟ್ ಮಾಡಿದ್ದಲ್ಲ, ಇವರು ಬಾಯ್ಕಾಟ್ ಮಾಡ್ತಿದ್ದಾರೆ ಅಂತ ಅವ್ರಿಗೆ ಹೆದರ್ಸಿ ಬೆದರಿಸಿ ಹೊರಗೆ ಬರಲಾರ್ದಂಗೆ ಮಾಡಿದ್ದಕ್ಕೆ ಅವ್ರು ಓಟ್ ಹಾಕ್ತಾ ಇರಲಿಲ್ಲ. ಇದರ ಅರ್ಥ ಇಷ್ಟೇ, ಕಾಶ್ಮೀರದ ಜನರಿಗೆ ಇಂಡಿಯಾದಲ್ಲಿ ಇರೋಕ್ಕೆ ಇಷ್ಟ, ಎಲ್ಲೋ ಕೈ ಬೆರಳ ಮೇಲೆ ಎಣಿಸುವಂತಹ ಸಾವಿರಕ್ಕೆ ಒಬ್ಬರು ಇಬ್ಬರು ಮಾತ್ರ ಆ ಅಲ್ಗಾವವಾದಿ ಅಂತೀವಿ ಅವರಿಗೆ. ಅಂದರೆ ನಾವು ಸಪ್ರೇಟ್ ಹೋಗಬೇಕು ಅನ್ನುವ ಒಂದು, ನಾವು ಇಂಡಿಯಾದಲ್ಲಿ ಇರಬಾರ್ದು ಅಂತಕ್ಕಂಥ ಮನೋಭಾವವನ್ನು ಹೊಂದಿದವರು ತೀರಾ ಕಡಿಮೆ. ಅದು ಈಗ ಪಾಕಿಸ್ತಾನ ಕಂಗಾಲ ಆದಮೇಲೆ ಯಾರೂ ಪಾಕಿಸ್ತಾನದ ಮಾತೇ ಆಡ್ತಿಲ್ಲ. ಅಲ್ಲಿ ಅಲ್ಲಿ ಅಭಿವೃದ್ಧಿಯನ್ನು ಕಣ್ಣಾರೆ ನೋಡ್ತಾ ಇದ್ದಾರೆ ಜನ. ಶ್ರೀನಗರ ಎಷ್ಟು ಬದಲಾವಣೆಯಾಗಿ ಹೋಗಿದೆ. ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದು ಮಾಡಿದಾಗ ಅಲ್ಲಿಯ ಪೊಲಿಟಿಷಿಯನ್ಸ್, ಅಲ್ಲಿಯ ರಾಜಕಾರಣಿಗಳು ಹೇಳ್ತಿದ್ದದ್ದೇನು, ರಕ್ತದ ಕೋಡಿ ಹರಿಯುತ್ತೆ, ನಿಮ್ಮ ಜೆಂಡವನ್ನು ಎತ್ತಿ ಹಿಡಿಲಿಕ್ಕೆ ಎಲ್ಲಿ ಯಾರೂ ಇರಲ್ಲ, ಕೆಳಗೆ ಬಿದ್ದಿರ್ತಕ್ಕಂಥದನ್ನು ಎತ್ತಕ್ಕೆ ಯಾರೂ ಬರಲ್ಲ ಅಂತ. ಇವತ್ತು ಎಲ್ಲ ಕಡೆ ಹಾರಾಡ್ತಿರೋದು ತಿರಂಗಾನೇ, ನಮ್ಮ ತ್ರಿವರ್ಣ ಧ್ವಜನೇ ಇಡೀ ಜಮ್ಮು ಕಾಶ್ಮೀರದಾದ್ಯಂತ ಹಾರ್ತಾ ಇರೋದು ನಮ್ಮ ಪತಾಕೆನೇ ಇವತ್ತು. ಸಣ್ಣ ವಿಷಯಕ್ಕಿಂತ ಕಾಣಬಹುದು, ಪರ್ಸೆಂಟೇಜ್ ಓಟ್ ಜಾಸ್ತಿ ಆಗಿರೋದು ಇದೇನು ದೊಡ್ಡ ವಿಷಯ ಅಂತ, ಇದು ಭಯಂಕರ ದೊಡ್ಡ ವಿಷಯ ನಮಗೆ. ಇನ್ನು ಮುಂದೆ ಇವರಿಗೆ ಬಾಯಿನೇ ಇರಲ್ಲ. ಅದಕ್ಕೆ ಹೇಳಿದ್ನಲ್ಲ, ಕಪ್ಪಾಳಕ್ಕೆ ಹೊಡೆದಂಗಾಗಿದೆ ಇವರಿಗೆ ಅಂತ. ಬಾಯಿ ಮುಚ್ಚಿ ಹೋಯ್ತೀಗ. ಕ ಕಾಶ್ಮೀರಿಗಳು ಇಂಡಿಯಾದಲ್ಲಿ ಇರ್ಲಿಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಅವರು ಓ ಅವರು ವೋಟಿಂಗ್ನಲ್ಲಿ ಪಾಲ್ಗೊಳ್ಳೋದಿಲ್ಲ ಅಂತ ಏನು ಹೇಳ್ಕೊಂಡು ಹೋಗ್ತಾ ಇದ್ರು, ಅದಕ್ಕೆ ಬಾಯಿಗೆ ಜಿಪ್ಪು ಬಿದ್ದಂಗೆ ಆಯ್ತು ಇವಾಗ. ಇದು ದೊಡ್ಡ ಸಾಧನೆ ಅಂದರೆ ಕಾಶ್ಮೀರ ಇನ್ನು ನಮ್ಮ ಕೈ ಬಿಟ್ಟು ಹೋಗುತ್ತೆ ಅನ್ನುವ ಯಾವ ಆತಂಕನೂ ಇನ್ನು ನಮಗಿಲ್ಲ. ಆಮೇಲೆ ಟೆರರಿಸ್ಟ್ ಆ್ಯಕ್ಟಿವಿಟಿಗಳು ಸಿಕ್ಕಾಪಟ್ಟೆ ಬಂದಾಗ್ಬಿಟ್ಟವೆ. ಎಲ್ಲೋ ಒಂದು ಯಾವಾಗೋ ಒಂದು ನಾವು ಇದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ಒಂದು ಒಂದು ಮಾಡ್ತಿದ್ದಾರೆ. ಆದರೆ ಬ ಅವಾಗಿನ ಹಿಂದಿನ ಕಾಲಕ್ಕೆ ಹೋಲಿಸ್ಬಿಟ್ರೆ ಈಗ ಆಲ್ಮೋಸ್ಟ್ ಏನೂ ಇಲ್ಲ ಅಂತಲೇ ಹೇಳ್ಬೋದು ನಾವು. ಆಮೇಲೆ ನಿಮಗೆ ನೆನಪಿರ್ಬೋದು, ಕಲ್ಲಿಸಿತಾ ಇದ್ರು ನಮ್ಮ ಭಾರತೀಯ ಸೈನಿಕರ ಮೇಲೆ ಕಲ್ಲು ಕಲ್ಲು ದಾಳಿ ನಡೀತಾ ಇತ್ತು, ಕಲ್ಲಿಸಿತಾ ಇದ್ರು, ರೋಸಿ ಹೋಗಿಬಿಟ್ಟಿದ್ರು ನಮ್ಮ ಜನ ನಮ್ಮ ಆ ಆ ಟೈಮಲ್ಲಿ. ಈಗ ನೋಡಿ, ಒಂದಾದರೂ ಆಗಿದೆಯಾ ಅಂಥದ್ದು? ಸುಮಾರು ಎರಡು ವರ್ಷಗಳಿಂದ ಇವು ಯಾವನ್ನೂ ನಾವು ಕೇಳ್ತಾ ಇಲ್ಲ. ಅಭಿವೃದ್ಧಿ ನಡೀತಾ ಇದೆ ಅಲ್ಲಿ. ಏನಂದರೆ ಈಗ ಲೋಕಲ್ ಗೌರ್ಮೆಂಟ್ ಇಲ್ಲ ಅನ್ನೋದು ಅಷ್ಟೇ. ಈಗ ಈ ಚುನಾವಣೆ ನಡೆದಿರ್ತಕ್ಕಂಥದ್ದು ನೋಡಿದರೆ ಇನ್ನು ಮುಂದೆ ಕಾಶ್ಮೀರ ಒಂದು ಸಮಸ್ಯೆನೇ ಅಲ್ಲ. ಇಂಟರ್ನ್ಯಾಷನಲ್ ಫೋರಮ್ಮಲ್ಲಿ ಇನ್ನು ಮೇಲೆ ಅದನ್ನು ಯಾರೂ ತೆಗೆಯೋಕ್ಕೂ ಹೋಗಲ್ಲ. ಅವರೇನಾದರೂ ಅದರ ಬಗ್ಗೆ ಚಕಾರ ತೆಗೆದ್ರೆ ಉಳಿದ ರಾಷ್ಟ್ರಗಳು ಕಿವಿ ಮೇಲೆ ಹಾಕ್ಕೊಳ್ಳೋದಿಲ್ಲ. ಅಲ್ಲಿಗೆ ಬಂತು ಅಂದಮೇಲೆ ಒಂದು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಹೇಳಿ ಇದು ಒಂದು ಜಗಳದಲ್ಲಿರ್ತಕ್ಕಂಥ ಪ್ರ ಪ್ರದೇಶ ಇದು ಅಂತ ಏನು ಬಿಂಬಿಸ್ತಾ ಇದ್ರು, ಅದು ಇನ್ಮೇಲೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಲ್ಲಿನ ಜನ ನಮ್ಮ ಜೊತೆಗೆ ಇರಲಿಕ್ಕೆ ಇಷ್ಟಪಡ್ತಿದ್ದಾರೆ ಅನ್ನೋದಕ್ಕೂ ಈ ವೋಟಿಂಗ್ಗೆ ಕಾರಣ. ಇದು ಚಿಕ್ಕ ಸಾಧನೆ ಅಲ್ಲ, ಇದು ಒಂದು ದೊಡ್ಡ ಸಾಧನೆ. ಎಷ್ಟೊಂದು ಭಯ ಬೀಳಿಸಿದ್ರು ಮೋದಿ ಸರ್ಕಾರಕ್ಕೆ ಅಂದರೆ ತ್ರೀ ಸೆವೆಂಟಿ ಆರ್ಟಿಕಲ್ನ ತೆಗೆದುಬಿಟ್ರೆ ಏನೆಲ್ಲ ಆಗಿಬಿಡ್ಬೋದು ಅಂತ. ಎಂಥ ಎದೆಗಾರಿಕೆ ಅಂದರೆ ತೆಗೆದು ಬಿಸಾಡಿದರು. ಇವಾಗ ಪಾಕಿಸ್ತಾನಕ್ಕೆ ಚೆನ್ನಾಗಿ ಚಾಟಿ ಏಟನ್ನು ಕೊಟ್ಟರು. ಇನ್ಮೇಲೆ ಚಕ್ಕಾರ ಎತ್ತಲ್ಲ ನೋಡ್ರಿ ಇನ್ಮೇಲೆ. ಈ ಒಂದು ಮಹತ್ ಸಾಧನೆಗೆ ನಮ್ಮ ಈಗಿನ ಸರ್ಕಾರಕ್ಕೆ ಸಲ್ಯೂಟ್ ಹೊಡಿಲೇಬೇಕು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ಬದಲಾವಣೆಗಳನ್ನು ನಿರೀಕ್ಷಿಸಬಹುದು. ಇದು ಒಂದು ಪ್ರೌಡ್ ಮೂಮೆಂಟ್ ನಮಗೆ ಈಗ. Thank you for listening.